Audio Jungle. Audio Jungle.
ಮ್ಯಾಗ ಕೆಲ್ ನೋಡ್ರಿ, ಜರ್ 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 ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ,
ಏ ಗಾಡಿ
ಸರ್ ಹೊಡೆದ್ರೆ
ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್
ಹೈರಾಣ್ ಮಾಡ್ತಿದ್ದಿ.
ಸರ್, ಹೊಡೆದ್ರೆ ಹೈರಾಣ ನೋಡ್ರಿ.
ಜರ್. ಸರ್ ಸರ್
ಇಲ್ಲ
ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಸರ್, ಅವ್ರೇನೋ
ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ, ಹೊರಗೆ
ವಿಡಿಯೋ ಮಾಡಬೇಡ ಅಂತ ಹೇಳಿದ.
ಸರ್ ಅವ್ರೇನೋ ಪ್ರೆಷರ್ ಕಾಣ್ತಾ ಇದಾರೆ, ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಬರ್ತಿದ್ದೀನಿ. ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್, ಹೊಡ್ರಿ
ಅದೆಲ್ಲ ಎತ್ತಬೇಡ್ರಿ, ಎತ್ತಬೇಡ್ರಿ.
ಏನಾಯ್ತದಪ್ಪ?
ಸರ್, ಹೊಡ್ರಿ
ಹಾ,
ಏನಾಯ್ತದ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಪರ್ಮಿಷನ್ ಅಲ್ಲ ನೀವು
ನಮಗಲ್ಲ ಆಫೀಸರ್ ಪರ್ಮಿಷನ್
ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮೇಲೆ ಕೈ ಎಬ್ಸೋದು ತಪ್ಪದಲ್ಲ.
ಸರ್, ನಮಗೆ ಆಫೀಸಿಂದ. ಹಾಂ ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ
ಇಲ್ಲಿ ನೋಡ್ರಿ,
ನೀ ಬೇರೆ ಏನೋ
ಒಳ್ಳೇದು, ಹಂಗೆ ಹೊಡಿ ಹಂಗೆ ಹೊಡಿ
ಒಂದು ಕಿಲ್ ನೋಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡಿನಿ.
ಹೊಡಿ ಸರ್, ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ.
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾ ಬನ್ನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದ್ ಫೋನ್ ಸೀಸ್ ಮಾಡ್ರಿ, ಹಿಡ್ಕೊರಿ.
ಅಲ್ಲಿ ತಗೊಂಡಿದಾರ ನೋಡ್ರಿ ಅವ್ರು, ತಗೊಂಡಿದಾರ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದಾರ ನೋಡ್ರಿ, ತಗೊಂಡಿದಾರ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನಂದ್ರೆ ತಗೊಳ್ಳಿ
ಇದು ಹಿಡ್ಕೊರಪ್ಪ,
ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೊರಿ. ಇವ ಏಟ್ ಶಾನೆ ಆದ್ರೆ ನೋಡೋರಿ ಅವ.
ಹೇಳ್ರಿ.
ಸಂಜಾಣ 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 ಸರ್ ಅಂದ್ರೆ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ ಓ ಸರ್,
ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ, ಬೀರಪ್ಪನ ಗುಡಿ ಬರ್ಬಾರ.
ಏಯ್ ಏಯ್ ಈಗ ಮಾತಾಡ್ಬೇಡಿ. ಈಗ ಇನ್ನು ಫರಕ್ ಆಯ್ತದ, ಇನ್ನು ಫರಕ್ ಆಯ್ತದ.
ಇದು ಹೊಡಿ, ಜಗಳ ಆಗ್ಯದ ಬರೋಣ, ಜಗಳ ಆಗ್ಯದ ಬಾಯಿ
ಏಯ್ ನಿಂದ್ರಪ್ಪ ಇಲ್ಲಿ. ಜಗಳ
ಏ
ಜನ ಅಂದ್ರೆ ಒಂದ್ ಸೆಕೆಂಡ್
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜರ್ ನಿಂದ್ರಿ ಸರ್, ಸರ್ ಸರ್, ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನ್ ಹೇಳ್ತಾ
ಏಯ್
ಸರ್, ಯಾರಿಗಾಗರ ಒಂದ್ ವೇಳೆ ಗೊತ್ತಿಲ್ಲ
ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವ್ ಯಾರಿಗೂ
ಮಾತ್
ಸರ್, ಅದು ನಮ್ಮ ಮಂದಿ ಅಲ್ಲ
ಹೊಡಿತಾ
ಈಗ ಬೇಡ, ಈಗ
ಸರ್, ಅವರು
ಇದ್ರ ಹೊಡ್ರಿ ಸರ್,
ಮಾತ್ ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ಸರ್, ನಾವು
ಹೊಡಿತೀರಿ ಹೊಡ್ರಿ
ದಾರ್ಯಾಗ ಬಂದ್ ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ್ರಿ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ Bidar ನಡ್ತಾ ಇದೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಹಾಂ ತರ್ಸಿ ಸರ್, ತರ್ಸಿ ಸರ್, ತರ್ಸ್ರಿ ತರ್ಸಿ
ಸರ್. ಸರ್
ಏ ನಿಂದ್ರಲ್ಲ, ಏ ನಿಂದ್ರಲ್ಲ, ಏ ಹಿಡ್ಕೋರಿ.
ತರ್ಸ್ರಿ ತರ್ಸ್ರಿ.
ಏ ವಿಜಯ್, ಏಯ್ ನಿಂದ್ರಪ್ಪ, ನಿಂದ್ರ,
ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್, ಎಲ್ಲಿ ಬೇಡ್ರಿ
ಮಾತಾಡ, ನಿಂದ್ರ, ನಿಂದ್ರ ಫಸ್ಟ್.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ? ಸುಮ್ಮನೆ ಕೊಡ್
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡ್ದ ಹಾಗೆ.
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರೆ ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್, ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ? ಕಾರ್ ತಗೋ
ಏ ಯಾರಿಗೆ ಕೇಳಿ ಮಾಡ್ತೇಪ್ಪ ಇವೆಲ್ಲ?
ಸರ್?
ನೀನ್ ವಿಡಿಯೋ ಮಾಡ್ಬೇಡ ತಂದಿಲ್ಲ, ಹೇಳ
ಹೇಳೋದು ಕೇಳಿ ಸರ್,
ನಡಿ.
ಮಾಡ್ಬೇಕಂತ
ಹಂಗೆ ಬಿಡ್ರಿ ಸರ್.
ಏಯ್
ಸರ್
ಏನ್ ವಿಡಿಯೋ ಮಾಡ್ತೇನೆ
ನಡಿ
ತಂದ್ರೆ ನೋಡ್ರಿ
ಒದ್ ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಯಾವ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದೆ
ನಡಿ.
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀ ತೋಲ್
ಯಾವ ಪ್ರೆಸ್ ನಿಂದು?
ಸರ್
ದಾರ್ಕರಿ ಕಾಣತ್ತಿ, ನಡಿ ನೀ
ಯಾವ ಪ್ರೆಸ್ ನಿಂದು?
ಕೂತ್ಗೆ ಸರ್, Bidar ಸಿಗ್ತೀವಿ ಸರ್, Bidar ಸಿಗ್ತೀವಿ
ನಡಿ ನಡಿ
ಯಾವ ಪ್ರೆಸ್ ನಿಂದು? ನಡೆ.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ
ಸರ್.
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾಂ
ಸರ್. ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್, ಸರ್ ಕೂತಾ ಇದೀನಿ ಸರ್.
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ನಿಮ್ಮ ಅಣ್ಣ
ಏಯ್ ನಡಿ.
ಏಯ್ ನೋಡಿ
ನಡಿ.
ಶಕ್ತಿ ಫೋನ್ ಹಚ್ಚಿರಿ ನಾಯಕ್ರೆ, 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 ಶಕ್ತಿ ಫೋನ್ ಹಚ್ರಿ ನಾಯಕ್ರೆ, ಶಕ್ತಿ ಫೋನ್ ಹಚ್ರಿ
ಬಂತ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ನೋಡ್ರಿ ಆಯ್ತು ಬರ್ತೇನೆ.
ನಾಯಕ್ರೆ.
ಏಯ್ ಮಾತಾಡಿದೆ ನಾನು ಹೊಡ್ತೀನಿ.
ಸಾಹೇಬ್ರೆ, ನಾವ್ ಏನ್ ಮಾಡೋದ ನಾವ್ ಮಾತಾಡ್ತಾ ಇಲ್ಲ ಸರ್. ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡಿದ್ರೆ ಏನ್ ಇರೋದು ಇಲ್ಲಿ? ಹಾ, ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು. ಇಲ್ಲಿ ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟ್ ಸರ್.
ಹಾ,
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ, ಹೌದು ಹೌದು ಹೌದು.
ಎದಕ್ಕೆ ಶಾಟಕ್
ಇಲ್ಲ, ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ.
ಯಾವನಿ ಕೇಳಿ ವಿಡಿಯೋ ಮಾಡಿದ್ನಿ?
ಸರ್ ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್, ಇಲ್ಲಿ ಮೇಲೆ
ಯಾವನಿ ಕೇಳಿದ್ನಿ? ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರ ಏನಾದ್ರು ನೀವು ಕೇಳಬೇಡ್ರಿ ಅಂದ್ರು.
ಏ ಏ
ಕೇಳ್ಬಿಟ್ಟು ನಾ ಏನು ಕೇಳ್ಬೇಕು? ನೀವ್ ಏನಂದ್ರೆ ಕೇಳ್ಬೇಡ್ರಿ
ಸರ್
ನೀ ಕಾನೂನು
ಅಂತ
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡ್ರೆ ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಏ ಯಾರಿಗೆ ವಿಡಿಯೋ ಮಾಡೋದು?
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ
ಸರ್.
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಸರ್, ಹೋಲ್ ಬಿಡ್ರಿ ಸರ್, ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮ್ಗೆಲ್ಲ.
ಹೇಳೋ ಜಾಗದಾಗ ಕೇಳಲ್ಲ, ಅವು
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಟು ಇಲ್ಲಿ ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಎದಕ್ಕೆಲ್ಲ ಉಪವಾಸ?
ಯಾವಂದ್ರೆ ಪುಣ್ಯದಮ್ಮದ ಯಾವ ಮಿನಿಸ್ಟರ್ ಹೋಗಿ ಕೇಳಕ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ
ಏ
ಯಾಕಂದ್ರ ನಾನೊಬ್ಬ
ಏ
ಮಾತಾಡ್ಬೇಡ್ರಿಯಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ಕೆ ಪುಣ್ಯ
ಪೊಲೀಸ್.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ದಮ್ಮಿದ್ರ
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ, ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯ ದಮ್ಮಿದ್ರ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯ್ತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ತಿಳ್ಕೊಳ್ಬೇಕಷ್ಟೇ, ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ.
ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಸರ್, ನನ್ನ ಹೆಸರು ರವಿ ಅಂತ, Bidar ಶಕ್ತಿ ಜಿಲ್ಲಾ ವರದಿಗಾರನ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ನಿನ್ನೆ ಏಪ್ರಿಲ್ 15ನೇ ತಾರೀಕು ನಾನು ಓಲ್ಡ್ ಸಿಟಿಯಲ್ಲಿದ್ದೆ. ಇದ್ದಾಗ ಏನಪ್ಪ ಅಂದ್ರೆ ನಾನು ಕಾಲ್ ಬರ್ತದೆ ನಮ್ಮದು ನಮ್ಮ ಸಂಪಾದಕರು, Bidar ಶಕ್ತಿ ಸಂಪಾದಕರದು ಫೋನ್ ಬಂದಾಗ ಏನಂದ್ರೆ ಸಸಿ ನಡ್ತಾ ಇದ್ದಾರೆ ಚಿದ್ರಿ ಏರ್ಪೋರ್ಟ್ ರೋಡ್ ಹತ್ರ, ತಾವು ನೀವು ಹೋಗೋದು ವರದಿಯನ್ನು ಕಲೆಕ್ಟ್ ಮಾಡ್ಕೊಂಡು ಬಾ ಅಂದಾಗ ನಾನು ಸಿಟಿಯಿಂದ ವರದಿ ತರಲಿಕ್ಕೆ ಹೋಗಿದ್ದೆ. 9:10 ಆಗಿತ್ತು. ಆದಾಗ ಏನಪ್ಪ ಅಂದ್ರೆ ನಾನು ಎಲ್ಲ ಫೋಟೋ ವೀಡಿಯೋಗಳೆಲ್ಲ ಇದು ಮಾಡ್ಕೊಂಡು ಸರ್, ಮಾಡ್ಕೊಂಡ ನಂತರ ಏನಾದ್ರು ಎಲ್ಲ ಮಾಡ್ಕೊಂಡು ರಿಪೋರ್ಟ್ ಎಲ್ಲ ಇದು ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಬರುವಾಗ ನಮ್ಮದು ದಸ್ತಗಿರ್ ಅಂತ ಸರ್, ಫಾರೆಸ್ಟ್ ಆಫೀಸರ್ ಅವರು, ಅವ್ರು ಶಾಂತ್, ಇನ್ನೊಬ್ಬರು ಸರ್ ಗಜಾನನ್ ಅಂತ ಅವರು ಇವರೆಲ್ಲ ಅಷ್ಟು ಜನ ಎಲ್ಲ ಕುಂತೇನು ಸರ್. ನಾವೆಲ್ಲ ಅವರು ಚಿದ್ರಿ ಬಡಾವಣೆ ಜನಗಳ ಜೊತೆ ಚಕಮಕಿ, ಮಾತಿನ ಚಕಮಕಿ ನಡೀತಾ ಇತ್ತು. ನಾ ಏನು ನಡೆದಾಗ ಅವ್ರದ್ದು ಕೂಡ ವಿಡಿಯೋ ಮಾಡ್ಕೊಂಡು ಫೋಟೋಸ್ಗಳು ತಗೊಂಡ ನಂತರ ಏನಾಯ್ತು ಅಂದ್ರೆ ಅವ್ರು ನನಗೆ ಕೇಳಿದ್ರೆ ವಿಡಿಯೋ ಯಾವ ಆಧಾರ ಮ್ಯಾಗ ಮಾಡ್ತಾ ಇದ್ದಪ್ಪ ಸರ್, ನಾನು ಜಿಲ್ಲಾ ವರದಿಗಾರ ಇದ್ದೀನಿ, ನಮ್ಮ ಸಾಹೇಬರು ಏನಪ್ಪ ಅಂದ್ರೆ ನಮ್ಮ ಸಂಪಾದಕರು ಇದು ಏನಾದ್ರು ವರದಿ ತೊಗೊಂಡ್ ಅಂತ ಹೇಳಿ ಅದ್ರ ಸಲುವಾಗಿ ನಾ ತರ್ಲಕ್ಕೆ ಬಂದಿನಿ ಅಂತ ಹೇಳಿದಾಗ ಅವ್ರು ನಂಗೆ ಏನು ಮಾಡಿದ್ರು ಅಂದ್ರೆ ನನ್ನ ಕೈಯಲ್ಲಿದ್ದಂಥ ಮೊಬೈಲ್ ತೊಗೊಂಡು ಏನು ಮಾಡಿದ್ರು ಸರ್, ನೆಲಕ್ಕೆ ಹೊಡೆದ್ಬಿಟ್ರು ಅವ್ರು. ನೆಲಕ್ಕೆ ಹೊಡೆದ ನಂತರ ಸರ್ ಯಾಕೆ ಮೊಬೈಲ್ ಇದು ಮಾಡ್ತಾ ಇದ್ರಿ ಸರ್ ಅಂದಾಗ ನಂದು ಏನು ಪ್ರೆಸ್ ಇದಿತ್ತು ಸರ್, ನನ್ನ ID card, ಅದು ID card ಕುತ್ತಿಗೆ ಪೆಟ್ಟೆ ಹಿಡಿದು ಅವರೆಲ್ಲ ಅಧಿಕಾರಿಗಳು ಕುಂತು ನಮ್ಮ ಮ್ಯಾಗ ಹಲ್ಲೆ ಮಾಡಿಬಿಟ್ರು ಸರ್. ಫಸ್ಟು ಜನಗಳು ಕುಂತು ನಮ್ಮ ಮ್ಯಾಗ ಹಲ್ಲೆ ಮಾಡಿ ಹಿಗ್ಗಾಮುಗ್ಗ ಯಾಕು ಅಂತ ಕಡೆ ಥಳಿಸ್ಯಾರ ಸರ್. ಥಳಿಸಿದ ನಂತರ ಪ್ರೈವೇಟ್ ವೆಹಿಕಲ್ ಇಟಿಕಾ ಎಂಬ ಕಾರಲ್ಲಿ ತಂದು ಸರ್ ಏನಂದ್ರೆ ಕೂಡಿಸಿ Bidar ಜಿಲ್ಲೆಯಲ್ಲಿಂದ ಸಿಟಿದಾಗೆಲ್ಲ ತುಂಬ
ಯಾವ ಇಲಾಖೆ ಸಿಬ್ಬಂದಿ?
ಸರ್ ಅರಣ್ಯ ಇಲಾಖೆ ಅಧಿಕಾರಿಗಳು ಏನಪ್ಪ ಅಂದ್ರೆ ಪ್ರೈವೇಟ್ ವೆಹಿಕಲಲ್ಲಿ ಕೂಡಿಸಿ Bidar ಎಲ್ಲಾ ಸುತ್ತಾಕಿ ನಿನ್ನ ಜಾತಿ ಯಾವುದು, ನಿಮ್ಮ ಊರು ಯಾವುದು, ನಿನ್ನ ಹೆಸರು ಏನಂತ ಕೇಳಿದಾಗ ಸರ್ ನಾ ಹೇಳ್ದೆ ಅವ್ರಿಗೆ, ನಾನು ಸರ್ ನನ್ನ ಊರು ಚಿದ್ರಿ, ನಮ್ಮದು ಕಾಸ್ಟ್ ಏನಪ್ಪ ಅಂದ್ರೆ SC ವಲಯ ಇದೆ ಸರ್. ಅದು ಸೋಳೆ ಮಕ್ಕಳೇ ನಿಮ್ದು ಎಲ್ಲೋದಲ್ಲಿ ಇದೇ ಗುಂಡ ವರ್ತನೆ ಮಾಡ್ತಾ ಇದ್ದಾರೆ ಸೋಳೆ ಮಕ್ಕಳೇ, ನಿಮ್ದು ಅತಿ ಮೀರಿದ ಇಂಡಿಯಾದಲ್ಲಿ ನಿಮ್ಮ ಅವನ ಸೋಳೆ ಮಕ್ಕಳೇ, ಭಾಳ ವೆಚ್ಚ ಶಬ್ದದಲ್ಲಿ ಭಾಳ ಗಲೀಜು ಶಬ್ದದಲ್ಲಿ ಬೈದಾರೆ ಸರ್. ಬೈದ ನಂತರ ಏನಪ್ಪ ಅಂದ್ರೆ ಒಂದು 2-3 ಕಾರಲ್ಲೂ ಕೂಡ ಹೊಡೆದು Bidar ಲ್ಲಿ ಅಶೋಕ್ ಹೋಟೆಲ್ ಅಲ್ಲಿ ಇಲ್ಲಿ ಎಲ್ಲ ತಿರುಗಿಸ್ಕೊಂಡು ಬಂದು ಸೀದಾ ಏನಪ್ಪ ಅಂದ್ರೆ ಬೊಮ್ಮಗೊಂಡೇಶ್ವರ ಸರ್ಕಲ್ ಗಾಂಧಿ ಗಾಂಧಿ ಪೊಲೀಸ್ ಠಾಣೆ ಮುಂದೆ ಬಿಟ್ಟು ಅವ್ರು ಓಡೋಗಂತ ಚಾನ್ಸ್ ಇಲ್ಲ ಸರ್. ನಮ್ಮ ಜೊತೆಲಿದ್ದಂಥ ಎಲ್ಲ ಅಣ್ಣ ತಮ್ಮಂದಿರು ಏನಪ್ಪ ಅಂದ್ರೆ ಅವ್ರು ಇಟಿಕ ಕಾರಿಗೆ ಹಿಡಿದು ಠಾಣದಲ್ಲಿ ಕೊಟ್ಟಿದ್ರು. ರಾತ್ರಿ ಏನಪ್ಪ ಅಂದ್ರೆ FIR ಆಗಲ್ಲ ಕಾರಣದಿಂದ ಏನೋ ಸರ್ ಅವರು ಇಟಿಕ ತಗೊಂಡು ರಾತ್ರಿಗೆ ಹೋಗ್ಬಿಟ್ರ. ಅದ್ರ ಸಲುವಾಗಿ ಈಗ ಏನು FIR ಆಗ್ಯದ, ಈಗ ಅವ್ರಿಗೆ ಅವ್ರು ಕೂಡ ಹಿಡ್ಕೊಂಡು ಬರ್ತೀನಿ ಅಂತ ಹೇಳಿದಾರೆ ಸಾಹೇಬರು, ಸರ್ಕಲ್ ಸಾಹೇಬರು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇನ್ನೊಂದು ಸಂಗತಿ ಸರ್ ಏನಂದ್ರೆ ಅಧಿಕಾರಿ ಏನಂದ್ರೆ ಜಿಲ್ಲಾ ಉಸ್ತುವಾರಿ ಅವರಿಗೆ ನನಗೇನು ಕೇಳ್ತಾವ, ನಿನ್ನ ಕುಂಡ್ಯ ದಮ್ಮಿದ್ರು ನೀನು ಈಶ್ವರ್ ಖಂಡ್ರೆ ಅವ್ರಿಗೆ ಕೇಳ್ರಿ ಅಂತಂದು ಒಂದು ಇದ್ರ ವರ್ಡಲ್ಲಿ ಸಹಾಯ ನಮ್ಮ ಜಿಲ್ಲಾ ಉಸ್ತುವಾರಿ ಅವರಿಗೆ ಭಾಳ ಒಂದು ಇದ್ರ ರೈತರ ಶಬ್ದದಲ್ಲಿ ಮಾತಾಡ್ಯಾನ ಸರ್. ಅದು ಒಂದು ಆಗಬೇಕು. ಇನ್ನೊಂದು ಏನಂದ್ರೆ ನಮ್ದು ಎಲ್ಲ ಬೇಡಿಕೆ ನಮ್ಮ ಪತ್ರಕರ್ತರದ್ದು ಆಗ ನಮ್ದು ಇದ್ರದ್ದು ಪೇಪರ್ಸ್ ಎಲ್ಲ ನಮ್ದು ಅಣ್ಣ ತಮ್ಮಂದಿರದು ಅವನಿಗೆ ಕೂಡಲೇ ವಜಾಗೊಳಿಸ್ಬೇಕು ಸರ್ ಇದರಿಂದ. ಮತ್ತು ಇನ್ನೂ ಒಂದು ಏನಂದ್ರೆ ಕಾನೂನು ಸೂಕ್ತ ಕ್ರಮ ಕೈ ತಗೋಬೇಕು. ಇನ್ನು ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲೇ ಪತ್ರಕರ್ತರ ಮ್ಯಾಗೆ ಹಾಗೂ ನ್ಯೂಸ್ ಚಾನೆಲ್ದವ್ರ ಮ್ಯಾಗ ದಬ್ಬಾಳಿಕೆ ಐತಾನೆ ಉಂಟ ಸರ್. ಬಟ್ ನಮ್ಗೆ ಯಾವುದೂ ಸುರಕ್ಷೆ ಇಲ್ಲ. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ಸೂಕ್ತವಾಗಿ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಅದು ನಮ್ಮ ಕರ್ನಾಟಕ ಗೌರ್ಮೆಂಟ್ ಆಗಿರಲಿ, ಯಾವುದೇ ಇರಲಿ, ನಮ್ಗೆ ಏನಪ್ಪ ಅಂದ್ರೆ ನಮ್ಮ ಪತ್ರಕರ್ತರಿಗೆ ಸೂಕ್ತ ಭದ್ರತೆ ಕೊಡ್ಬೇಕಂದು ಇದೊಂದು ನನ್ನ ಮನವಿ ಇದೆ ಸರ್. ಇವತ್ತೇನಪ್ಪ ಅಂದ್ರೆ ಹಲ್ಲೆ ಜೀವ ಬೆದರಿಕೆ ಹಾಕಿ ಹಲ್ಲೆ ಮಾಡೋಂಥ ಕೆಲಸ ಮಾಡ್ಯಾರ ಸರ್ ಇವರು ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಅವ್ರಿಗೆ 7ರಿಂದ 8 ಜನ ಇದ್ರು. ಅವ್ರ ಮ್ಯಾಗ ಏನಪ್ಪ ಅಂದ್ರೆ ಸೂಕ್ತ ಕ್ರಮ ತಗೋಬೇಕಂದು ನಾನು ಒತ್ತಾಯ ಮಾಡ್ತೀನಿ ಸರ್. ನನ್ನ ಹೆಸರು ರವಿ ಬಸಂಡೆ ಚಿದ್ರಿ ಅಂತ, Bidar ಶಕ್ತಿ ಜಿಲ್ಲಾ ವರದಿಗಾರ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.